ಪಾಂಡವಪುರ ಪಟ್ಟಣದ ಮನ್ಮುಲ್ ಉಪ ಕಚೇರಿಯಲ್ಲಿ ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ವತಿಯಿಂದ ಪಾಂಡವಪುರ ತಾಲೂಕಿನಲ್ಲಿ ಮರಣ ಹೊಂದಿರುವ ರಾಸುಗಳ ವಿಮೆ ಪರಿಹಾರ ಹಾಗೂ ಮರಣ ಹೊಂದಿದ ನೌಕರ ಕುಟುಂಬ ಹಾಗೂ ಹಾಲು ಉತ್ಪಾದಕರ ಕುಟುಂಬಕ್ಕೆ ವಿಮೆ ಪರಿಹಾರ ಮತ್ತು ಶಿಕ್ಷಣಕ್ಕೆ ಪ್ರೋತ್ಸಾಹ ಹಣ ಸೇರಿದಂತೆ ಒಟ್ಟು 7,89,000 ರುಗಳ ವಿಮೆ ಪರಿಹಾರ ಚೆಕ್ಗಳನ್ನು ಫಲಾನುಭವಿಗಳಿಗೆ ಮನ್ಮುಲ್ ನಿರ್ದೇಶಕ ಚಿನಕುರಳಿ ಸಿ.ಶಿವಕುಮಾರ್ ವಿತರಿಸಿದರು. ಜೊತೆಗೆ ಮನ್ಮುಲ್ ಸಿಬ್ಬಂದಿಯಾದ ಕೃತಕ ಗರ್ಭಧಾರಣಾ ಕಾರ್ಯಕರ್ತರಾದ ಎಐ ಸಿಬ್ಬಂದಿಗಳಿಗೆ ಸಮವಸ್ತ್ರ ವಿತರಿಸಲಾಯಿತು. ಮನ್ಮುಲ್ ಉಪ ಕಚೇರಿಯ ಉಪ ವ್ಯವಸ್ಥಾಪಕ ಆರ್. ಪ್ರಸಾದ್ ಹಾಗೂ ಸಹಾಯಕ ಅಧಿಕಾರಿಗಳ ಸಮ್ಮುಖದಲ್ಲಿ ಮನ್ಮುಲ್ ನಿರ್ದೇಶಕರಾದ ಸಿ.ಶಿವಕುಮಾರ್ ರವರು ಹೈನುಗಾರಿಕೆಯನ್ನೇ ನಂಬಿಕೊಂಡು ಬದುಕು ನಡೆಸುತ್ತಿದ್ದ ನಷ್ಟಕ್ಕೆ ಒಳಗಾಗಿದ್ದವರಿಗೆ ವಿಮೆ ಪರಿಹಾರ ಚೆಕ್ಗಳನ್ನು ವಿತರಿಸಿ ಆರ್ಥಿಕವಾಗಿ ಸಹಾಯ ಮಾಡಿದರು.
ಆ ಇನ್ಶೂರೆನ್ಸ್ ವಿಮೆ ಹಣವನ್ನ ಇವತ್ತು ನಾವು ಎಲ್ಲರೂ ಕೂಡ ತಲುಪಿಸಿದ್ವಿ. ಇದನ್ನ ನಾವು ಅಲ್ಲಿ 2 ತಿಂಗಳ ಸತತವಾಗಿ 35 ಲಕ್ಷಕ್ಕೂ ಅಧಿಕ ವಿಮೆ ಹಣವನ್ನು ನಾವು ನಮ್ಮ ರೈತಾಪಿ ವರ್ಗದಲ್ಲಿ, ಅದರಲ್ಲಿ ವಿಶೇಷವಾಗಿ ಹೈನುಗಾರಿಕೆಯಲ್ಲಿ ತೊಡಗಿಸತಕ್ಕಂಥ ಎಲ್ಲ ರೈತರಿಗೂ ಕೂಡ ನಾವು ತಲುಪಿಸಿದ್ದೀವಿ. ನಾನು ರೈತರಲ್ಲಿ ಒಂದು ಮನವಿ ಮಾಡೋದೇನಂದ್ರೆ, ಏನು ಇನ್ಶೂರೆನ್ಸ್ ದಯವಿಟ್ಟು, ಯಾಕೆಂದ್ರೆ ಒಂದು 700ರಿಂದ 800 ರೂಪಾಯಿ ಬರ್ತದೆ. ಅದನ್ನ ನೀವು ಅರ್ಧ ಪಾವತಿ ಮಾಡಿದ್ರೆ ಇನ್ನು ಅರ್ಧ ನಮ್ಮ ಸಂಘನೂ ಕೂಡ ಮಾಡ್ತದೆ. ಜೊತೆಗೆ ವಿಶೇಷವಾಗಿ ನನ್ನ ಪೂಜ್ಯ ಚಿಕ್ಕಪ್ಪನವರು, ಮಾಜಿ ಸಚಿವರಾದಂಥ ಸಿ.ಎಸ್. ಪುಟ್ಟಪ್ಪನವರು ಹೇಳಿದ ರೀತಿ, ನೀವೇನಾದ್ರೂ ಕಟ್ಟಕ್ಕಾಗ್ಲಿಲ್ಲ ಅಂತ ಅಂದ್ರೆ ನೀವು ಭರಿಸಬೇಕಾದಂತ ಹಣನ ನಾವು STV ಶಿಕ್ಷಣ ಸಂಸ್ಥೆ ಏನು ಚಾರಿಟಬಲ್ ಟ್ರಸ್ಟ್ ಇದೆ, ಅದರಿಂದಲೂ ಕೂಡ ನಾವು ಪಾವತಿ ಮಾಡ್ತೀವಿ ಅಂತ ಆಗಲೇ ನಮ್ಮ ಕಾರ್ಯದರ್ಶಿಗಳಿಗೆ ನಾವು ನಮ್ಮ DM Prasad ಅವರ ಮುಖಾಂತರ ತಿಳಿಸಿದೀವಿ. ತಾವೆಲ್ಲ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಟ್ಟು ವಿಶೇಷವಾಗಿ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಬೋದು.
ಹೊಸ ಯರಗನಹಳ್ಳಿ ಸ್ವಾಮಿಗೌಡ.
ಬರ್ಬೇಕು ಅಂದ್ರೆ ಬರ್ಬೇಕು.
ಚೆಕ್ ಹಾಕ್ಬೇಕು.
ತೋರಿಸಿ.
ಚೆಕ್ ತೋರಿಸಿ ಹೆಂಗೆ?
ತೋರಿಸಿ. ಓಕೆ.
ಇದು
ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಎ ವರ್ಕರ್ಸ್ಗೆ ಒಂದು ಉಪ ಕಚೇರಿ ವತಿಯಿಂದ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಸಮವಸ್ತ್ರ ಕಾರ್ಯಕ್ರಮವನ್ನು ನಮ್ಮ ಮನ್ಮುಲ್ ನಿರ್ದೇಶಕರಾದ ಕುಮಾರ್ ಸರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಶರತ್ ಬಾ. ಶರತ್. ಇದು ಇದು ನೀರೇನಾದ್ರು ಪ್ಯಾಂಟ್ ಚೆಕ್ ಮಾಡ್ತೀನಿ.
ಕೊಡೋದು ನೀನೇ ಕೊಡು. ಕೊಡೋದು.
ದಯವಿಟ್ಟು ಇದು ಇಟ್ಕೊಳ್ಳಿ. ಇದು ನಮ್ಮ ಜೀಪಲ್ಲಿ ಬರುತ್ತಲ್ಲ.
ಮುಂದೆ ತೋರ್ಸು, ಆ ಕಡೆ ತೋರ್ಸು.
ಈ ಕಡೆ ಒಂದು ಚೆಕ್.
ಬಿಡಿ, ಬಿಡಿ.
ಪ್ರಚಾರ ಕೊಡಬೇಕು. ಜೊತೆಗೆ ರಾಸು ಹೆಂಗೆ ನಾವು ವಿಮೆ ಮಾಡಿಸ್ತೀವೋ ಅದೇ ರೀತಿ ನಮ್ಮ ಉತ್ಪಾದಕರಿಗೆ, ಅಂದ್ರೆ ಸದಸ್ಯರಿಗೆ, ಮೆಂಬರ್ಗಳಿಗೆ ಅವ್ರಿಗೂ ನಾವು ವಿಮೆ ಮಾಡಿಸ್ತೀವಿ. ಓಜೆ ಅದೇ ಗ್ರೂಪ್ ಇನ್ಸೂರೆನ್ಸ್ ಅಂತೀವಿ. ಇದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡಬೇಕು. ಯಾಕಂದ್ರೆ ನಾವು ರಾಸು ವಿಮೆ ಓಕೆ ಒಂದು ಹಂತಕ್ಕೆ ಬರ್ತಾ ಇದೆ. ನಮ್ಮಲ್ಲಿ 14,000 ರಾಸು, 14,500 ರಾಸುಗಳಿದೆ. 9,000, 9,500 ರಾಸು ವಿಮೆ ಮಾಡಿಸ್ತಾ ಇದೀವಿ. ಬಟ್ ನಾವು ನಮ್ಮ ತಾಲೂಕಿನಲ್ಲಿ 32,000 ಜನ ಸದಸ್ಯರಿದ್ರೇನು ಕೇವಲ 1,000, 1,050 ಮಾತ್ರ ನಾವು ನಮ್ಮ ಸದಸ್ಯರಿಗೆ ಇನ್ಸೂರೆನ್ಸ್ ಮಾಡ್ತೀವಿ. ಸರಳವಾಗಿ ಹೇಳ್ಬೇಕಂದ್ರೆ ಅದೇ ಗ್ರೂಪ್ ಇನ್ಸೂರೆನ್ಸ್ ಅಂತ ನಮ್ಮ LIC ಮುಖಾಂತರ ಮಾಡ್ಸಿದ್ವಿ. ಏನಂದ್ರೆ ಯಾರನ್ನ ಉತ್ಪಾದಕರು ಅಂದ್ರೆ ಸದಸ್ಯರು ಮರಣ ಹೊಂದಿದ್ರೆ ಅವ್ರ ನಾಮಿನಿಗೆ 50,000 ರೂಪಾಯಿಯನ್ನು ನಾವು ಒಕ್ಕೂಟದ ವತಿಯಿಂದ ಕೊಡ್ತೀವಿ. ಏನ್ ಮಾಡ್ಬೇಕಾಯ್ತು? ಕೇವಲ.